ಲೇ ಹಲ್ಕ ನನ್ನ ಮಗನೇ ನಾಗ್ಯ, ಮೊದಲು ಬಿಡು ಆ ಬಡ ಹುಡುಗಿಯ ಸೆರಗನ್ನ.
ಲೇ, ನನ್ನೀ ಸೇಡಿನ ಹೋರಾಟದಲ್ಲಿ ಅಡ್ಡಯಿಸಿ ಬಂದ ನೀನಾವನಲೇ?
ಕಾಮದಿಂದ ಕೊಬ್ಬಿ ನಿಂತು ಹೆಣ್ಣಿನ ಆಸೆಗಾಗಿ ಬಡ ಜೀವಗಳ ಮಾನ ಪ್ರಾಣ ತೆಗೆಯಲು ಯತ್ನಿಸಿದ ನಿನ್ನಂತ ಬಂಡ ಶ್ರೀಮಂತರ ಚಂಡು ಕಡಿಯಲು ಬಂದಿರುವ ಯಮಧರ್ಮ.
ಯಮ ಧರ್ಮ. ಲೇ ಬಡ ಹೆಣ್ಣಿನ ಮಾನ ಕಾಯಲು ಬಂದ ಬಿಡಾಡಿ ನನ್ನ ಮಗನೇ, ಗೌಡನ ಬಲಗೈಯಾಗಿರುವ ಈ ಬಹದ್ದೂರ್ ನಾಗರಾಜನನ್ನು ಕೆಣಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಲೇ ಗೌಡನ್ ಎಂಜಲು ತಿಂದು ಬದುಕುವ ಹಂದಿ ನನ್ನ ಮಗನ, ಇನ್ನೊಂದಕ್ಷರ ನೀ ಏನಾರ ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ದ ಕರೆ ಆದ್ರ ಹೊತ್ತು ನೋಡ್ದ ನಿನ್ನ ಕತ್ತನ್ನು ಕೊಯ್ದು ನನ್ನ ಹೊಲದ ಬದಿನ್ಯಾಗ ಹುಗಿದು ಬಿಟ್ಟೆ ಮಗನೇ. ಎಚ್ಚರದಿಂದ ಮಾತಾಡ.
ನನಗೆ ಎಚ್ಚರ ಶಕ್ತಿ ಎಡೆಯಲ್ಲಿ ರತ್ನದಾರಗಳನ್ನಿಟ್ಟು ಹೊನ್ನಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವೆ ಆ ಮಗನೇ. ಕಡಗಾಲದ ಕಡಿವಾಣ ಹಾಕಿಸಿಕೊಳ್ಳಬೇಡ ಶಕ್ತಿ, ಸುಮ್ಮನೆಗಳನ್ನು ಬೆಟ್ಟ ಹೊರಡ.
ಆ ಮೊಸಳೆಯ ದವಡೆಯಲ್ಲಿ ಸಿಲುಕಿದ ಈ ಹಸುಳೆಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ. ಕುರಿ ಹಾಲು ಕುಡಿದು ಕರಿ ನಾಗರನ ಜೊತೆ ಚಡ್ಡಿ ಹಾಕಿ ಸೊಡ್ಡು ಬಾರಿಸಲು ನಿಂತಿರುವ ಗಂಡು ಹುಲಿಯುವ ಕಂಡ ಕಂಡ ಹೆಂಡಿಗೆ ಮಿಂಡನಾಗುವನೆಂದು ಹೋದವರ ನಿನ್ನಂತವರ ಚಂಡು ಕಡಿಯಲು ಹುಟ್ಟಿರುವ ಪ್ರಚಂಡ ಹುಲಿಯುವ ನಾಗ್ಯಾ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತಿರುವೆ, ಸುಮ್ಮನೆ ಇವಳನ್ನು ಬಿಟ್ಟು ಹೋಗೋ.
ನಿನ್ನಂತವನ ಪೊಳ್ಳು ಬೆದರಿಕೆಗೆ ಹೆದರಿ ಇವಳನ್ನು ಬಿಟ್ಟು ಹೋಗಲಿಕ್ಕೆ ನಾನೇನು ಷಂಡನಲ್ಲ. ನನ್ನೊಂದಿಗೆ ವೈರತ್ವ ಸಾಧಿಸುವುದು ತರವಲ್ಲ. ಕರಿನಾಗರ ಮಿಡಿ ನಾಗರನ ಜಾತಿಗೆ ಅಂಟಿಕೊಂಡಿರುವನು ಈ ನಾಗರಾಜ. ಮನಸ್ಸು ಮಾಡಿದರೆ 101ನೇ ಕೊಲೆ ಪಾಶದಲ್ಲಿ ನಿನ್ನನ್ನು ಮೀಸಲಿಡಬೇಕಾಗುತ್ತದೆ ಝೋಕೆ.
ಆ ನಿನ್ನಂತ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಪುಂಗಿ ಊದಿ ಆಟವಾಡಿಸುವ ಹಾವಾಡಿಗನೆಂದು ತಿಳಿಯಲೇ.
ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿಯನ್ನೇ ಕತ್ತರಿಸಿಕೊಳ್ಳಬೇಡ ಶಕ್ತಿ.
ನಿಮ್ಮಂತ ಸಮಾಜ ದ್ರೋಹಿ ತಲೆ ಹಿಡುಕರ ಜೊತೆಗೆ ಹೋರಾಡಿ ಮಡಿದರೇನೇ ಸಿಗುವುದು ನನಗೆ ಮುಕ್ತಿ.
ಓಕೆ.
ಶಕ್ತಿ, ನಿನ್ನ 100 ಚೀಲದ ಗೂಡು ಸುಟ್ಟು ಬೂದಿ ಆಗುವಾಗ ಎಲ್ಲಿ ಹೋಗಿತ್ತೋ ನಿನ್ನ ಶಕ್ತಿ?
ನಾಗ್ಯಾ ನಾಗ, ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹೊತ್ತಿಸಬೇಡ. ನನ್ನ ಹೃದಯದಲ್ಲಿ ಕೊತಕೊತನೆ ಕುದಿಯುತ್ತಿರುವ ಆ ಸೇಡಿಗೆ ಆ ಹರಿನಾರಾಯಣ ಬಂದು ನನ್ನನ್ನು ಕಡಿದರು ಬೆಂಕಿ ಇಟ್ಟ ವ್ಯಕ್ತಿಯ ಶಿರ ಕಡಿಯದೇ ಬಿಡಲಾರೆ. ನಾಗ್ಯಾ, ನಮಗೆ ಕೇಡು ಬಿಗದ ಆ ಕೇಡಿಯ ಚಂಡನ್ನು ಕಡಿದು ಇದೇ ನಮ್ಮೂರಿನ ಅಗಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನಾನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ ಮಗನಲ್ಲವೆಂದು ತಿಳಿ. ನಾಗ್ಯಾ, ನೀನು ಆ ಸೇಡಿನ ಪ್ರತಿಕಾರದಲ್ಲಿ ಇವಳನ್ನು ಮುಟ್ಟೇ ತೀರುತ್ತೇನೆ ಎಂದು ಹಠ ಮಾಡಿ ಬಂದರೆ ಈ ನನ್ನ ಪರಶುಧರನಿಗೆ ನೀನೇ ಮೊದಲನೇ ನರಬಲಿ.
ಶಕ್ತಿ, ನನ್ನ ಈ ಪ್ರೇಮ ಕಾರ್ಯಕ್ಕೆ ಅಡ್ಡೈಸಿ ನನ್ನನ್ನು ಒದ್ದು ಹೊರಗಾಯವಾದ ಹುಲಿಯಂತೆ ಮಾಡಿರುವೆ ಎಂದ ಮೇಲೆ ಸಮಯ ಬಂದಾಗ ಇದರ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ. ಬರ್ತೇನೆ.
ಹೋಗಲೇ, ನಿನ್ನಂತ ಕೋತಿ ನನ್ನ ಮಗನಿಗೆ ಹೆದರಲಿಕ್ಕೆ ನಾನೇನು ಕೈಗೆ ಬಳೆ ತೊಟ್ಟಿಲ್ಲ. ಹಾ ಯಮುನಾ.